ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅನ್ನೋದು ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ತುಂಬ ಜನ ಖುಷಿಯಿಂದ ಈ ವಿಡಿಯೋ ನೋಡ್ತಾ ಇರ್ಬೋದು, ತುಂಬ ಜನ ಬೇಜಾರು ಮಾಡಿಕೊಂಡು ಕೂಡ ಈ ವಿಡಿಯೋನ ನೋಡ್ತಾ ಇರ್ಬೋದು. ಬಹಳಷ್ಟು ವಿಡಿಯೋಗಳಲ್ಲಿ ನಾನು ಈ ವಿಚಾರದ ಬಗ್ಗೆ ಹೇಳಿದ್ದೆ ಕೂಡ, ಆದರೆ ಬಹಳಷ್ಟು ಜನ ಇದನ್ನು ವಿರೋಧ ಮಾಡಿದರು, ಇಲ್ಲ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಿ ಅಂತ. ಬಿ ಎಡ್ ಮಾಡಿರ್ತಕ್ಕಂತಹ ಅಭ್ಯರ್ಥಿಗಳು ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗೋದಕ್ಕೆ ಹಾಗೆಯೇ TET ಪತ್ರಿಕೆ ಒಂದನ್ನು ಬರೆಯೋದಕ್ಕೆ ಅರ್ಹರಲ್ಲ ಅಂತ ಹೇಳಿಬಿಟ್ಟು ಇವಾಗ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿರೋವಂಥದ್ದು. ಸೊ ಇದ್ರ ಬಗ್ಗೆ ನಾನು ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೆ ಕೂಡ. ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೇ ಬಿ ಎಡ್ ಸ್ಟೂಡೆಂಟ್ಸ್ಗಳಿಗೆ ಪಿ ಎಸ್ ಟಿ ಆರ್ ಪರೀಕ್ಷೆನ ಬರೆಯೋದಕ್ಕೆ ಅವಕಾಶ ಇಲ್ಲ. Because paper one ಏನು TET ಪತ್ರಿಕೆ ಒನ್ ಏನಿದೆ ನಾವು ಬರೆದ್ರೂ ಕೂಡ, ಎಷ್ಟೋ ಜನ ಬರೆದಿರ್ತೀರಿ, ಬರೆದಿದ್ರು ಕೂಡ ನಮಗೆ ಪಿ ಎಸ್ ಟಿ ಆರ್ನ ಪರೀಕ್ಷೆನ ಅಟೆಂಡ್ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಏನಕ್ಕೆ ಅಂತಂದರೆ ಪಿ ಎಸ್ ಟಿ ಆರ್ ಆಗಬೇಕು ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ten plus two plus D Ed ಆಗಿರಬೇಕು ಅಥವಾ ಡಿ ಎಲ್ ಎಡ್ ಆಗಿರಬೇಕು. ಹತ್ತನೇ ಕ್ಲಾಸ್ ಆದಮೇಲೆ ಪಿ ಯು ಸಿ ಆಗಿರಬೇಕು, P U C plus D L Ed ಆಗಿರಬೇಕು ಅಥವಾ ಡಿ ಎಡ್ ಆಗಿರಬೇಕು ಅಥವಾ ಟಿ ಸಿ ಹೆಚ್, ಇದು ಮೂರರಲ್ಲಿ ಯಾವುದಾದ್ರೂ ಒಂದು ಕೋರ್ಸನ್ನು ನಾವು ಮಾಡಿರಬೇಕಾಗುತ್ತೆ. ಸೊ ಹಾಗಿದ್ದಾಗ ಮಾತ್ರನೇ ನಾವು ಏನು ಟೀಚರ್ಸ್ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗೋದಕ್ಕೆ ಅವಕಾಶ ನಮಗೆ ಇರುತ್ತೆ. ಹಾಗಾದರೆ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಬಿ ಎಡ್ ಹಾಗೆ ಡಿ ಎಡ್ ಅಭ್ಯರ್ಥಿಗಳು ಯಾವ ಯಾವ ಪರೀಕ್ಷೆಗಳನ್ನು ಬರೀಲಿಕ್ಕೆ ಅರ್ಹರು ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಬಿ ಎಡ್ ಪದವಿ ಪ್ರಾಥಮಿಕ ಶಾಲಾ ನೇಮಕಾತಿಗೆ ಅರ್ಹತೆ ಇಲ್ಲ ಅಂತ ಹಾಕಿದ್ದೀನಿ. ಹಾಗೆ ಡಿ ಎಲ್ ಎಡ್ ಮಾತ್ರ ಅರ್ಹತೆ ಅಂತ ಹಾಕಿದ್ದೀನಿ. ಸೊ ಪ್ರಾಥಮಿಕ ಹಂತದಂದರೆ ಕ್ಲಾಸ್ ಒನ್ ಟು ಫಿಫ್ತ್, ಅಂದರೆ ಒಂದನೇ ತರಗತಿಯಿಂದ ಐದನೇ ತರಗತಿಯ ಶಿಕ್ಷಕರಾಗಿ ಕೆಲಸವನ್ನು ಮಾಡೋದಕ್ಕೆ, ಒಂದನೇ ತರಗತಿಯಿಂದ ಐದನೇ ತರಗತಿಗೆ ಬೋಧನೆ ಮಾಡಲಿಕ್ಕೆ ಡಿ ಎಡ್ ಅಭ್ಯರ್ಥಿಗಳು ಮಾತ್ರ ಎಲಿಜಿಬಲ್ ಇರ್ತಾರೆ. ಬಿ ಎಡ್ ಅಭ್ಯರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಎಲಿಜಿಬಿಲಿಟಿ ಇರೋದಿಲ್ಲ. ಅದ್ರ ಜೊತೆಗೆ ಪಿ ಎಸ್ ಟಿ ಆರ್ ಪರೀಕ್ಷೆಯನ್ನು ತಗೊಳ್ಳೋದಕ್ಕೂ ಕೂಡ ಬಿ ಎಡ್ ಅಭ್ಯರ್ಥಿಗಳಿಗೆ ಎಲಿಜಿಬಿಲಿಟಿ ಇರೋದಿಲ್ಲ, ಡಿ ಎಡ್ ಅಭ್ಯರ್ಥಿಗಳಿಗೆ ಮಾತ್ರ ಎಲಿಜಿಬಿಲಿಟಿ ಇರುತ್ತೆ. ಸೊ ಹಾಗಾಗಿ ಬಿ ಎಡ್ ಅಭ್ಯರ್ಥಿಗಳು ಪಿ ಎಸ್ ಟಿ ಆರ್ ಎಕ್ಸಾಮ್ನ ಬರೀಲಿಕ್ಕೆ ಅವಕಾಶ ಇಲ್ಲ, ಜೊತೆಗೆ ಒನ್ ಟು ಫಿಫ್ತ್ ಬೋಧನೆ ಮಾಡೋದಕ್ಕೆ ಅವಕಾಶ ಇಲ್ಲ, ಮತ್ತು TET ಪರೀಕ್ಷೆ ಒಂದನ್ನು ಬರೆಯೋದಕ್ಕೆ ಅವರು ಅರ್ಹರಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ತಿಳಿಸಿರುವಂಥದ್ದು. ಇನ್ನು ಬಿ ಎಡ್ ಬಗ್ಗೆ ಹೇಳೋದಾದರೆ, ಬಿ ಎಡ್ ಬಂದುಬಿಟ್ಟು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತಂದರೆ G P S T R ಬರೀಲಿಕ್ಕೆ ಅವ್ರ ಅವರಿಗೆ ಅವಕಾಶ ಇದೆ. ಅಂದರೆ ಆರನೇ ತರಗತಿಯಿಂದ ಎಂಟನೇ ತರಗತಿಯ ತನಕ ಬೋಧನೆ ಮಾಡಲಿಕ್ಕೆ, ಜೊತೆಗೆ TET ಪತ್ರಿಕೆ ಎರಡನ್ನು ಅವರು ಬರೀಲಿಕ್ಕೆ, TET ಪತ್ರಿಕೆ ಎರಡರ ಪರೀಕ್ಷೆಯನ್ನು ಬರೀಲಿಕ್ಕೆ ಅವರಿಗೆ ಅರ್ಹತೆ ಇದೆ. ಜೊತೆಗೆ ಹೈಸ್ಕೂಲ್ ಹಂತದ ತರಗತಿಗೂ ಕೂಡ ಅವರಿಗೆ ಬೋಧನೆ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಇವರಿಗೆ ಪಿ ಎಸ್ ಟಿ ಆರ್ ಮತ್ತು ಪೇಪರ್ ಒನ್ ಬರೀಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಏನು ಸುಪ್ರೀಂ ಕೋರ್ಟ್ ಇವಾಗ ಸ್ಪಷ್ಟವಾಗಿ ತನ್ನ ತೀರ್ಪಿನಲ್ಲಿ ತಿಳಿಸಿರುವಂಥದ್ದು. ಸೊ ಹಾಗಾಗಿ ನೆಕ್ಸ್ಟು ನೀವು TET ಕಾಲ್ ಆದಾಗ ಪೇಪರ್ ಒನ್ ಬರಿಬೇಕಾ, ಪೇಪರ್ ಎರಡು ಬರಿಬೇಕಾ, ಸೊ ಈ ರೀತಿ ಕನ್ಫ್ಯೂಷನಲ್ಲಿ ಇರ್ತೀರಾ. ದಯವಿಟ್ಟು ಆ ಕನ್ಫ್ಯೂಷನ್ಸ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ಸೊ ಇವಾಗ ಆಲ್ರೆಡಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ TET ಪೇಪರ್ ಒನ್ ಬರಿ ಬರೆದ್ರೆ ಏನು ಯೂಸ್ ಆಗುತ್ತೆ, ನಾವು ಪಿ ಎಸ್ ಟಿ ಆರ್ ಪರೀಕ್ಷೆಯನ್ನು ಅಟೆಂಡ್ ಮಾಡ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ನಾವು ಭಾಗವಹಿಸ್ಬೋದು ಪಿ ಎಸ್ ಟಿ ಏನು ಪೇಪರ್ ಒನ್ ಬರೆದ್ರೆ. ಸೊ ಪೇಪರ್ ಒನ್ ಬರೀಲಿಕ್ಕೆ ಏನೇನು ಅರ್ಹತೆಗಳಿದ್ದಾವೆ ಹಾಗಾದರೆ?
ಪಿ ಯು ಸಿ ಆಗಿರಬೇಕು, ಡಿ ಎಡ್ ಆಗಿರಬೇಕು. ಸೊ ಇಲ್ಲಿ ಕ್ಲಿಯರ್ ಆಯ್ತಲ್ವಾ? ಮತ್ತು ಪೇಪರ್ ಟು ಬರೀಬೇಕು ಅಂತಂದರೆ ನಮ್ಮದು ಬಿ ಎಡ್ ಆಗಿರಬೇಕು, ಬಿ ಎ ಆಗಿರಬೇಕು, ಬಿ ಎಡ್ ಆಗಿರಬೇಕು, ಜೊತೆಗೆ ಯಾವುದೇ ಒಂದು ಡಿಗ್ರಿಯನ್ನು ನಾವು ಪಡ್ಕೊಂಡಿರ್ಬೇಕಾಗುತ್ತೆ. ಅಂಥವ್ರಿಗೆ G P S T R ಬರೀಲಿಕ್ಕೆ ಅವಕಾಶ ಇದೆ. So paper one and paper two clarify ಆಯಿತು ಅಂತ ಅಂದ್ಕೊಳ್ತೀನಿ. ಯಾರಾದರೂ ಬಂದು ನಿಮಗೆ ನೀವು ಪೇಪರ್ ಒನ್ ಪೇಪರ್ ಟು ಎರಡನ್ನೂ ಕೂಡ ಬರೀಲಿಕ್ಕೆ ಅರ್ಹರಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಇನ್ನೊಂದ್ಸಲ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪನ್ನು ನೀಟಾಗಿ ಕೂತ್ಕೊಂಡು ಓದಿ, ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ಸಿ TET ಎಕ್ಸಾಮ್ನ ಬರೆದಿರೋರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಾವು ಅಲ್ಲಿ ಸಿ TET ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ನಮ್ಮದು Education ಕೇಳುತ್ತಲ್ಲ, ಸೊ ಆವಾಗ ನಾವು Education ಕ್ವಾಲಿಫಿಕೇಷನ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ಬಿ ಎಡ್ ಅಂತ ಹಾಕ್ದ ಬಿ ಎಡ್ ಅಂತ ಹಾಕಿದಾಗ ಪೇಪರ್ ಒನ್ ನಮಗೆ ಡಿಸಪಿಯರ್ ಆಗುತ್ತೆ ಆ್ಯಂಡ್ ಡಿ ಎಡ್ ಅಂತ ಹಾಕಿದಾಗ ಪೇಪರ್ ಟೂ ನಮಗೆ ಡಿಸಪಿಯರ್ ಆಗುತ್ತೆ. ಸೊ ಹಾಗಾಗಿ ಡಿ ಎಡ್ ಮಾಡಿದವರಿಗೆ ಪೇಪರ್ ಒನ್ ಮಾತ್ರನೇ ಬರೀಲಿಕ್ಕೆ ಅವಕಾಶ ಇರುವಂಥದ್ದು. ಸೊ ಬಿ ಎಡ್ ಮಾಡಿದವರಿಗೆ ಪೇಪರ್ ಟೂ ಬರೀಲಿಕ್ಕೆ ಮಾತ್ರನೇ ಅವಕಾಶ ಇರುವಂಥದ್ದು. ಸೊ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದರೆ ಈ ಇವಾಗ ಏನಾದರೂ ನೆಕ್ಸ್ಟು ನೆಕ್ಸ್ಟ್ ಮಂತು ಅಥವಾ ಇನ್ನೊಂದು ಸ್ವಲ್ಪ ದಿನಗಳ ನಂತರ ಟಿ ಇ ಟಿ ಏನಾದರೂ ಕಾಲ್ ಆದಾಗ ಸ್ವಲ್ಪ ಯೋಚನೆ ಮಾಡಿ ಯಾರು ಯಾವ ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹರಿದ್ದೀರಿ ಅನ್ನೋದನ್ನು ನೀಟಾಗಿ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ನಾನು ಅದೇ ಹೇಳ್ತಾ ಇದ್ದೀನಿ, ನಿಮಗೆ ಪೇಪರ್ ಟು ಬರೆಯೋದಕ್ಕೆ ಬಿ ಎಡ್ ಪ್ಲಸ್ ಡಿಗ್ರಿ ಆಗಿರಬೇಕು, ಪೇಪರ್ ಒನ್ ಬರೆಯೋದಕ್ಕೆ P U C plus D Ed ಆಗಿರಬೇಕು. ನೀವು ನನಗೆ ಟೈಮ್ ಇದೆ ನಾನು ಕುತ್ಕೊಂಡು ಬರೀತೀನಿ ಅಂತ ಅಂದರೆ ಅದು ನಿಮ್ಮ ಇಷ್ಟ. ಸೊ ಹಾಗಾಗಿ ಪೇಪರ್ ಟೂ ಬರೀಲಿಕ್ಕೆ ಬಿ ಎಡ್ ಸ್ಟೂಡೆಂಟ್ಸ್ಗಳು ಅರ್ಹರಿದ್ದೀರಿ. ಪೇಪರ್ ಒನ್ ಕಡೆ ಕಾನ್ಸಂಟ್ರೇಟ್ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಿ, because ಇವಾಗ ಎಲ್ರಿಗೂ ಗೊತ್ತೇ ಇದೆ ವಿಚಾರ ಪೇಪರ್ ಟು ಯಾರು ಬರೀಬೇಕು ಅಂತ. ಸೊ ಇವಾಗ ಕಾಲ್ ಆದಾಗ ಪೇಪರ್ ಒನ್ಗೆ ತಲೆ ಕೆಡಿಸ್ಕೊಂಡು ಓದೋದ್ರ ಬದಲು ಪೇಪರ್ ಟೂಗೆ ತಲೆ ಕೆಡಿಸ್ಕೊಂಡು ಓದಿ, ಏನೇನೆಲ್ಲ ಸಿಲೆಬಸ್ ಇದೆ, ಎಷ್ಟು ಮಾರ್ಕ್ಸ್ಗಳನ್ನ ನಾವು ಸ್ಕೋರ್ ಮಾಡಬೇಕು, ಯಾವ್ಯಾವ ಬುಕ್ಸ್ಗಳನ್ನ ಓದಬೇಕು ಅನ್ನೋದು. ಸೊ ನಿಮಗೆ ಆಲ್ರೆಡಿ ಗೊತ್ತೇ ಇದೆ, ನಮಗೆ ಟಿ ಇ ಟಿ ಅಂತ ಬಂದಾಗ ಎರಡು ಪೇಪರ್ಸ್ ಇರುತ್ತೆ. One to fifth standard teachers ಆಗಬೇಕಂದ್ರೆ ಪೇಪರ್ ಒನ್ ಆಗಿರಬೇಕು, ಹಂಗೆ ಹಾಗೇನೆ class six to eighth teacher ಆಗಬೇಕು ಅಂತಂದರೆ ಪೇಪರ್ ಟೂನ ನಾವು ಕಂಪಲ್ಸರಿಯಾಗಿ ಪಾಸ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಸೊ ಪೇಪರ್ ಒನ್ಗೆ ಏನೇನೆಲ್ಲ ಸಬ್ಜೆಕ್ಟ್ ಬರುತ್ತೆ? Child development pedagogy, language one Kannada. ನೀವು ಲ್ಯಾಂಗ್ವೇಜ್ ಒನ್ ಕನ್ನಡನಾದರೂ ತೊಗೋಬೋದು, ಇಂಗ್ಲೀಷ್ ಆದರೂ ತೊಗೋಬೋದು. ಆ್ಯಂಡ್ ಲ್ಯಾಂಗ್ವೇಜ್ ಟೂ ಬಂದು English and Kannada. So Kannada medium ಇದ್ದವರು ಕನ್ನಡನೇ ಫಸ್ಟು ಪ್ರಿಫರ್ ಮಾಡ್ತಾರೆ ಲ್ಯಾಂಗ್ವೇಜ್ ಒನ್ ಅಂತ. ಇಂಗ್ಲೀಷ್ ಮೀಡಿಯಮ್ ಇದ್ದವರು ಲ್ಯಾಂಗ್ವೇಜ್ ಒನ್ ಇಂಗ್ಲೀಷ್ನ ಪ್ರಿಫರ್ ಮಾಡ್ತಾರೆ. ಸೊ ಆಮೇಲೆ ಮ್ಯಾಥಮೆಟಿಕ್ಸ್ ಮತ್ತು ಎನ್ವಿರಾನ್ಮೆಂಟಲ್ ಸ್ಟಡೀಸ್. ಸೊ ಇದಿಷ್ಟು ಏನು paper one T T ಪತ್ರಿಕೆ ಒಂದರ ಒಂದು ಸಿಲೆಬಸ್ ಆಗಿರುತ್ತೆ. ಪೇಪರ್ ಟೂ ಅಂತ ಬಂದಾಗ ಇಲ್ಲಿನೂ ಕೂಡ ನಮಗೆ ತ್ರೀ ಪೇಪರ್ಸ್ ಕಾಮನ್ ಇರುತ್ತೆ. Child development and pedagogy, language one and language two. Paper one and paper two ಅಲ್ಲಿ ಕಾಮನ್ ಆಗಿರುವಂತಹ ಪೇಪರ್ಸ್ ಅಂದರೆ ಇದು ಮೂರೇ ಸಬ್ಜೆಕ್ಟ್ ಆಗಿರುತ್ತೆ, ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸು. ಸೈನ್ಸ್ ಟೀಚರ್ಸ್ಗೆ ಮತ್ತು ಮ್ಯಾಥ್ಸ್ ಟೀಚರ್ಸ್ಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ಇರುತ್ತೆ, ಇದು ಬಂದು ಸಿಕ್ಸ್ಟಿ ಮಾರ್ಕ್ಸ್ಗೆ ಇರುತ್ತೆ. ಆ್ಯಂಡ್ ಸೋಷಿಯಲ್ ಸೈನ್ಸ್ ಟೀಚರ್ಸ್ಗೆ ಇದು ಸೋಷಿಯಲ್ ಸೈನ್ಸ್ ಬಂದು ಸಿಕ್ಸ್ಟಿ ಮಾರ್ಕ್ಸ್ಗೆ ಇರುತ್ತೆ. ಇನ್ನು ಉಳಿದ ಹಾಗೆ ಲ್ಯಾಂಗ್ವೇಜ್ ಒನ್ ತರ್ಟಿ ಮಾರ್ಕ್ಸಿಗೆ ಇರುತ್ತೆ, ಲ್ಯಾಂಗ್ವೇಜ್ ಟೂ ತರ್ಟಿ ಮಾರ್ಕ್ಸಿಗೆ ಇರುತ್ತೆ ಆ್ಯಂಡ್ ಸೈಕಾಲಜಿ ಕೂಡ ತರ್ಟಿ ಮಾರ್ಕ್ಸ್ಗೆ ಇರುತ್ತೆ. ಓವರ್ ಆಲ್ ನಿಮಗೆ ಎಷ್ಟು ಮಾರ್ಕ್ಸಿಗೆ ಇರುತ್ತೆ? ಒನ್ ಫಿಫ್ಟಿ ಮಾರ್ಕ್ಸ್ಗೆ ನಿಮ್ಮದು ಟಿ ಇ ಟಿ ಪತ್ರಿಕೆಗಳಿರುತ್ತೆ. ಪೇಪರ್ ಒನ್ ಒನ್ ಫಿಫ್ಟಿ ಮಾರ್ಕ್ಸಿಗೆ ಇರುತ್ತೆ, ಪೇಪರ್ ಟು ಒನ್ ಫಿಫ್ಟಿ ಮಾರ್ಕ್ಸಿಗೆ ಇರುತ್ತೆ. ಸೊ ಎರಡು ಪೇಪರ್ನ ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಪ್ರಿಪೇರ್ ಆಗಿ ಬರುತ್ತೆ. And one fifty one paper ಮಾತ್ರ ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಕಟ್ ಆಫ್ ಮಾರ್ಕ್ಸ್ ಎಷ್ಟು ಬೀಳುತ್ತೆ ನೋಡಿ. ಸಾಮಾನ್ಯ ವರ್ಗ ಜನರಲ್ ಅವ್ರಿಗೆ ಕನಿಷ್ಠ ನೀವು ಏನು ಮಾಡಬೇಕಾಗುತ್ತೆ, ಸಿಕ್ಸ್ಟಿ ಪರ್ಸೆಂಟ್ ನೀವು ಸ್ಕೋರ್ ಮಾಡಬೇಕಾಗುತ್ತೆ. ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳಿದ್ರೆ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಔಟ್ ಆಫ್ ನೈಂಟಿ ಅಥವಾ ನೈಂಟಿ ಒನ್ ಮಾರ್ಕ್ಸ್ನ ನೀವು ಸ್ಕೋರ್ ಮಾಡಬೇಕಾಗುತ್ತೆ. ಇದು ಎಲಿಜಿಬಲ್ ಅಷ್ಟೇ. ಆ್ಯಂಡ್ ನಿಮಗೆ ಮೋರ್ ಮಾರ್ಕ್ಸ್ ಬೇಕು, ಜಾಸ್ತಿ ಮಾರ್ಕ್ಸ್ ಬೇಕು, ನನಗೆ ಏನು ಮೆರಿಟ್ ಲಿಸ್ಟಲ್ಲಿ ಬರಬೇಕು ಅಂತ ಹೇಳಿದ್ರೆ ನೀವು ಒನ್ ಟ್ವೆಂಟಿ ಪ್ಲಸ್ ನೀವು ಸ್ಕೋರ್ ಮಾಡಬೇಕಾಗುತ್ತೆ. So one twenty plus score ಮಾಡಿ ಮಾಡಿದ್ರಿ ಅಂತಂದರೆ ನೀವು ಸೇಫ್ ಸೇಫ್ ಝೋನಲ್ಲಿದ್ದೀರಾ ಅಂತ ಅರ್ಥ. ಇನ್ನು ಇದು ಜನರಲ್ ಕ್ಯಾಟಗರಿ ಅವರಿಗೆ ಎಷ್ಟು ಕಟ್ ಆಫ್ ಮಾರ್ಕ್ಸ್ ಇರುತ್ತೆ ಅಂತ. ಸೊ ಅದೇ ಥರ S C S T O B C P W D ಸ್ಟೂಡೆಂಟ್ಸ್ಗಳಿಗೆ ಕನಿಷ್ಠ ಎಷ್ಟು ಅಂತ ಹೇಳಿದರೆ ಫಿಫ್ಟಿ ಫೈವ್ ಪರ್ಸೆಂಟ್ ತೊಗೊಳ್ಬೇಕಾಗುತ್ತೆ. ಎಲಿಜಿಬಿಲಿಟಿ ಮಾರ್ಕ್ಸ್ ಬಂದು ಫಿಫ್ಟಿ ಫೈವ್ ಪರ್ಸೆಂಟ್ ಅಂತಂದರೆ eighty two or eighty three marks cut off ಇರುತ್ತೆ, ಆಯಿತಾ. ಸೊ ನಾನು ಆಗಲೇ ಹೇಳ್ದಂಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನಿಮಗೆ one ten plus one twenty plus ಈ ಥರ ಸ್ಕೋರ್ ಮಾಡ್ತು ಅಂತ ಹೇಳಿದ್ರೆ ನೀವು ಸೇಫ್ ಝೋನಲ್ಲಿದ್ದೀರಾ ಅಂತ ಅರ್ಥ. ಸೊ ಇದೇನು ನಿಮ್ ನಿಮಗೆ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಪಟ್ಟ ಹಾಗೆ ಕಟ್ ಆಫ್ ಮಾರ್ಕ್ಸ್ ಎಷ್ಟು ಬರುತ್ತೆ, ಏನೇನು ಸಬ್ಜೆಕ್ಟ್ ಇದ್ದಾವೆ, ಮತ್ತು ಪೇಪರ್ ಒನ್ನ ಯಾರು ಬರಿಬೇಕು, ಪೇಪರ್ ಟೂನ ಯಾರು ಬರಿಬೇಕು ಅಂತ. ಸೊ ಬಿ ಎಡ್ ಸ್ಟೂಡೆಂಟ್ಸ್ಗಳು ಪೇಪರ್ ಒನ್ ಬರೆಯೋದಕ್ಕೆ ನಿಮಗೆ ಅವಕಾಶ ಇದ್ರೂ ಕೂಡ ಪಿ ಎಸ್ ಟಿ ಆರ್ ಪರೀಕ್ಷೆ ಬರೆಯೋದಕ್ಕೆ ನಿಮಗೆ ಅವಕಾಶ ಇಲ್ಲ, ನೀವು ಜಿ ಪಿ ಟಿ ಪರೀಕ್ಷೆನೇ ಬರಿಬೇಕಾಗುತ್ತೆ. ಸೊ ಹಾಗಾಗಿ ಟಿ ಇ ಟಿ ಪರೀಕ್ಷೆ ಕಾಲ್ ಆದಾಗ ಜಾಸ್ತಿ ಯೋಚನೆ ಮಾಡೋದು ಬೇಡ. D Ed students, D Ed ಅಭ್ಯರ್ಥಿಗಳು, ಪಿ ಯು ಸಿ ಅಭ್ಯರ್ಥಿಗಳು ಏನು ಮಾಡಬೇಕಾಗುತ್ತೆ, ನೀವು ಪೇಪರ್ ಒನ್ ಬರಿಬೇಕಾಗುತ್ತೆ. Because P S T R ಬರಿಬೇಕು ಅಂತ ಹೇಳಿದ್ರೆ, ಎಕ್ಸಾಮ್ ಬರೀಬೇಕಂದ್ರೆ. ಸೊ ಬಿ ಎಡ್ ಸ್ಟೂಡೆಂಟ್ಸು ನೀವು ಮಸ್ಟ್ ಆ್ಯಂಡ್ should ಏನು ಪೇಪರ್ ಟೂನ ನೀವು ತೊಗೊಳ್ಬೇಕಾಗುತ್ತೆ. ಕನ್ಫ್ಯೂಷನ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.